Morning 8:40 मुझे भी ಇನ್ಫಾರ್ಮೇಷನ್ ಆಯಾ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಜಿಲ್ಲೆಯ ರಂಗಪಾಡಿ ರೈಲ್ವೆ ನಿಲ್ದಾಣದ ಬಳಿ ಅಗರ್ತಾಲ್ ಮತ್ತು ಒಂದು ಗೂಡ್ಸ್ ರೈಲ್ಗೆ ಡಿಕ್ಕಿಯಾಗಿ ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗಿದೆ ಅನ್ನೋದನ್ನು ನಾವು ತಕ್ಷಣವೇ ನಮ್ಮ ಸೀನಿಯರ್ ಆಫೀಸರ್ಗೆ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ಸೀನಿಯರ್ ಆಫೀಸರ್ಸು ಅಲ್ಲಿ ಹೋಗಿದ್ದಾರೆ. ವಾಸ್ತವಾಂಶವನ್ನು ತಿಳ್ಕೊಂಡು ತಕ್ಷಣವೇ ಮಾಹಿತಿಯನ್ನು ಕೊಡೋದಕ್ಕೆ ತಿಳಿಸಿದ್ದೇವೆ. ನಾನು ಈಗ 2 ಗಂಟೆ, 2.5 ಗಂಟೆ ವಿಮಾನದಲ್ಲಿ ಬೆಂಗಳೂರಿಗೆ ಹೋಗಿ ವಿಮಾನ ನಿಲ್ದಾಣದಿಂದ ಡೈರೆಕ್ಟಾಗಿ ರೈಲ್ವೆ ಭವನ್ಗೆ ಹೋಗ್ತೀನಿ. ರೈಲ್ವೆ ಭವನದಲ್ಲಿ ಕುಳಿತುಕೊಂಡು ಅಲ್ಲಿ ಏನಾಗಿದೆ ಎತ್ತಾಗಿದೆ ತಿಳ್ಕೊಂಡು ಮತ್ತೆ ತಮ್ಮ ಗಮನಕ್ಕೆ ಇದು ನಮಗೆ ನೋವನ್ನು ಉಂಟು ಮಾಡಿದೆ. ಇದು ಯಾಕಾಯಿತು, ಹೇಗಾಯಿತು, ಏನು ಇದರಿಂದ ಇನ್ಸಿಡೆನ್ಸ್ ಏನು ಎಲ್ಲವನ್ನು ಕೂಡ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅಧಿಕಾರಿಗಳು ಮಾಹಿತಿ ಕೊಡ್ತಾರೆ, ಎಷ್ಟೆಷ್ಟು ಏನಾಗಿದೆ, ಎತ್ತಾಗಿದೆ, ಅಲ್ಲಿ ಆ ರೆಸ್ಕ್ಯೂ ಆಪರೇಷನ್ ಯಾವ ರೀತಿ ನಡೀತಾ ಇದೆ ಎಲ್ಲಕ್ಕೂ ಕೂಡ ನಾವು ತುಂಬ ಸೀರಿಯಸ್ ಆಗಿ ಕೆಲಸವನ್ನು ಮಾಡೋದಕ್ಕೆ ಇದು ಮಾಡಿದ್ದೀವಿ. ಇದೊಂದು ನಮಗೆ ನೋವಿನ ಸಂಗತಿ. ನಾನು ಇಲ್ಲಿಂದ ಡೆಲ್ಲಿಗೆ ಮನೆಗೆ ಹೋಗೋಲೆ, ಹೀಗೆ ಹೋಗಿ ಅಲ್ಲಿ ರೈಲ್ವೆ ಭವನದಲ್ಲಿ ಕುಳಿತುಕೊಂಡು ನಮ್ಮ ರಾಷ್ಟ್ರದ ನಮ್ಮ ಮಂತ್ರಿಗಳನ್ನು, ನಮ್ಮ ಅಧಿಕಾರಿಗಳನ್ನ, ರೈಲ್ವೆ ಬೋರ್ಡ್ನ ಚೇರ್ಮನ್ರನ್ನು ಯಾವ ರೀತಿ ಸಾಧ್ಯ ಇದೆ ಏನಿದೆ ಚರ್ಚೆ ಮಾಡಿ ನಾನು ಆಮೇಲೆ I will come back.
Sir, Bangalore suburban railway project ಬಗ್ಗೆ ಚರ್ಚೆ ಮಾಡಿ.
ಬೆಂಗಳೂರಿನ ಸಬರ್ಬನ್ ರೈಲ್ವೆ ಬಗ್ಗೆ ಆ KRIDಗೆ ಒಬ್ಬರು ಅಧ್ಯಕ್ಷ ಮಾಡಿರಲಿಲ್ಲ. ನಾನು ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಆಗಿದ್ದಾಗ ಅದನ್ನು ಮಾಡಿ ಅಂತ ಹೇಳಿದ್ವಿ, ಮಾಡಿರಲಿಲ್ಲ. ಈಗಾಗಲೇ ಮುಖ್ಯ ಕಾರ್ಯದರ್ಶಿಗಳಿಗೆ ದೂರವಾಣಿ ಮುಖೇನ ನಾನು ವಿನಂತಿ ಮಾಡಿದ್ದೇನೆ. KRIDಗೆ ತಾಂತ್ರಿಕ ತಜ್ಞರನ್ನು, are you ಅಂಡರ್ಸ್ಟ್ಯಾಂಡ್ನ, ಟೆಕ್ನಿಕಲಿ ಕ್ವಾಲಿಫೈಡ್ ಇರ್ತಕ್ಕಂಥವ್ರನ್ನ ಮಾಡೋದಕ್ಕೆ ಈಗಾಗಲೇ ರೈಲ್ವೆ ಅವರು ಒಂದು ನೋಟನ್ನು ಕಳಿಸಿದ್ದಾರೆ. Based on the note notification ಮಾಡ್ತಾಯಿದ್ದಾರೆ. ವಿತಿನ್ 15 ಡೇಸ್, 20 ಡೇಸ್ನಲ್ಲಿ we are appointing ಒಂದು KRID MD. And then it is an important. ನಾನೇ ಇದ್ದಾಗ ಸಬರ್ಬನ್ ರೈಲ್ವೇನ ನಾನೇ ಸ್ವತಃ ಮಂತ್ರಿಯಾಗಿದ್ದಾಗ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರೆದು ಫೌಂಡೇಶನ್ ಹಾಕಿದ್ದೀವಿ. ನನಗನ್ನಿಸ್ತದೆ ಕಾಕತಾಳೀಯನೋ ಭಗವಂತನ ಏನೋ, ನಾನು ನಿರೀಕ್ಷೆ ಮಾಡಿದಂಥ ಒಂದು ಒಳ್ಳೆಯ ಸಂದೇಶವನ್ನು ನನಗೆ ರಾಷ್ಟ್ರದ ಪ್ರಧಾನಿಗಳು ನೀಡಿದ್ದಾರೆ. ಕರ್ನಾಟಕ, ನಾನು ಕೂಡ ಕರ್ನಾಟಕದವನಾಗಿರೋದ್ರಿಂದ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಅದನ್ನು ಕೂಡ ಚುರುಕುಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಅಂದ್ರೆ ಫುಲ್ ಟೈಮ್.